ಅತ್ತಿಯರ, ನೀವು ಅವ್ರು ಹೋದಾಗಿದ್ದನು ಏನೂ ತಿಂದಿಲ್ಲ, ಬರ್ರಿ ಏನ್ರ ಊಟ ಮಾಡುವಂತ್ರಂತ. ನಮ್ಮ ಸುಮಿತ್ರ ಹೋದಾಗಿದ್ದ ಮನಿಯೆಲ್ಲ ಎಷ್ಟು ಖಾಲಿ ಖಾಲಿ ಅನ್ಸುತ್ತಲ್ಲ, ಮನಿನ ಎದ್ದು ಓಡ್ಸಕತ್ಬಿಟ್ಟೈತಿ. ಅವು ಎರಡು ಹುಡುಗರು ಈಕಿ ಮನೆ ತುಂಬ ಓಡಾಡ್ಕೊಂಡಿರ್ತಿದ್ರು.
ಓ ಅಕ್ಕ, ಆ, ಏನಾರ ಮಾಡಕ್ಕ ಕೇಳಿದ್ರೇನ ಅತ್ತಿಯರಿಗೆ? ಯಾಕಂದ್ರ ಹುಡುಗರು ಹಶುವಾಗಿದೆ ಅಂತಂದು ಪೇಚಾಡಕತ್ತಾರ. ಮತ್ತು ಅತ್ತಿಯರ್ ನೋಡಿದ್ರ ನಂಗೇನು ಮನಸ್ಸಿಲ್ಲವ ಅಂದ್ರ ನಾನು ಮತ್ತೇನು ಅಡ್ಗೆ ಮಾಡಲೇ ಇಲ್ಲ. ನಂಗೂ ಭಾಳ ಬೇಜಾರಾಗ್ಬಿಡ್ತು.
ಹಾ, ನಂಗೂ ಭಾಳ ಬೇಜಾರಾತು. ಯವ್ವ, ನೀ ಹಂಗಂತಂದು ಉಪವಾಸ ಇರ್ಬೇಡವ, ನೀ ಏನ್ರ ತಿನ್ ಹೋಗ್ ಮೊದ್ಲ. ಅವ್ ಇವು ನೀನ್ ಏಕಿದ್ದಲ್ಲ ಉತ್ತತ್ತಿ ಅವನ್ನೆಲ್ಲ ನೀರ್ನಾಗ ಅವ್ನ್ ತಿಂದೇನ? ಅಯ್ಯೋ, ನನಗಂಕರು ಅವ್ರು ಅವ್ರು ಹೋಗಿದ್ದಿದ್ ಲಕ್ಷದಾಗ ನೀ ಬೇಕಿ ಮನ್ಯಾಗ ಬಸರಿದ್ದ ಕದಾಳ ಅನ್ನೋದ ಮರ್ತ್ಬಿಟ್ಟೀನಿ ರೀ. ಆಕಿಗೆ ಹೋಗಿ ಒಂಚೂರು ಏನ್ರ ತಗೊಂಬಂದ್ ಕೊಡ್ರಿ, ಆ, ಇಡ್ಲಿ ಪಡ್ಲಿ ತಿನ್ವಳ್ಳಕ್ಕ. ಅತ್ತಿಯರ ಅತ್ತಿಯರ ಏನ್ ಬ್ಯಾಡ್ರಿ, ಹ್ಮ್ ಅವಲಕ್ಕಿ ಮಾಡಕತ್ತೀನಿ, ಒಂದ್ ಹಿಡಿ ಅವಲಕ್ಕಿ ಎರಡ್ ನಿಮಿಷ ಹಾಕೋ, ಅದ್ನೇನ್ ತರದೇನ್ ಬೇಡ. ಆದ್ರ ನೀವೆಲ್ಲಾರು ತಿಂತೀರಿ ಅಂದ್ರೆ ನಾನು ತಿಂತೀನಿ ನೋಡ್ರಿ, ಇಲ್ಲ ಅಂದ್ರೆ ನಂಗೂ ಹೋಗೋದಿಲ್ಲ.
<laughs> ಅಕ್ಕ, ಅವಲಕ್ಕಿ ಮಾಡತ್ತೇನೆ? ಚಲೋ ಆತ. ಹುಡುಗರು ಭಾಳ ಹಠ ಮಾಡಕತ್ತಿದ್ವು, ಅವ ಏನಾರ ತಿನ್ನಂಗಾಗೈತಿ, ಹೊಟ್ಟೆ ಹಶುವಾಗೈತಿ ಅಂತಂದು. ಮತ್ತು ಯಾವು ಏಟಂತ ಉಪವಾಸ ಇರ್ತಾವ ಹೇಳು, ಸಣ್ಣ ಹೋಗ್ ಗೊತ್ತಾಗುದಿಲ್ಲ.
ಹ್ಮ್ ಅವು ಏನ್ ಮಾಡ್ಯಾವವ್ವ ಸಣ್ಣ ಕಳ್ಳಲು, ಅವನು ಉಪವಾಸ ಇಡಬಾಡ್ರಿ, ಊಟ ಮಾಡಿಸ್ರಿ. ಮಾಡೋಗವ ಅವಲಕ್ಕಿ ಮಾಡು. ಮತ್ತೇನ್ ಮಾಡ್ಬೇಕು, ಮಗ ಅನ್ನವ ಸರಿ ಇಲ್ಲ, ದೊಡ್ಡ ಮಗ. ದೊಡ್ಡ ಮಗಂದ್ ಹಿಂಗಾದ್ರ ನಾವ್ ಹೆಂಗವ ಜೀವನ ಮಾಡೋದು? ಆ ಮಕ್ಕಳನ್ನ ನಾವು ಜೀವನ ನಮ್ಮ ಮಕ್ಕಳ ಆಸ್ತಿ ಅನ್ಕೊಂಡು ಮಕ್ಕಳನ್ನ ಬೆಳೆಸ್ತೀವಿ. ಮಕ್ಳು ಹಿಂಗ ಮನ್ಸಿಗೆ ನೋವು ಮಾಡಿದಾಗ ಭಾಳ ಬೇಸರಾಗತ್ತವ ಪ್ರತಿಭಾ.
<laughs> ಅಮ್, ಅತ್ತೀರ ಮ್, ಹೋಗ್ಲಿ ಬರ್ರಿ, ಏನು ಅಷ್ಟಕ್ಕೆ ಬೇಸರ ಮಾಡ್ಕೋತೀರಿ? ಬರ್ತಾರಲ್ರಿ, ಈಗ ಸಿಟ್ ಮಾಡ್ಕೊಂಡು ಹೋಗ್ಯಾರ್ರಿ ಮಾವಾರು, ಮತ್ತೆ ಕರ್ಕೊಂಡ್ ಬರ್ತಾರ ಅಲ್ರಿ.
ಏನ್ ಕರ್ಕೊಂಬರ್ತಾನ ಏನವ ಪ್ರತಾಪನ್ ಸಿಟ್ಟು ನಿನಗಿನ್ನೂ ಗೊತ್ತಿಲ್ಲ. ಅವ ಹೇಳ್ದಂಗ್ ಮಾಡವ ಅವ. ಆದ್ರ ಅವಂಗೇನ ಸೊಕ್ಕೈತಲ್ಲ ಸುಮಂಗ್ಲ, ಆ ಸೊಕ್ಕ ಅವನು ಒಂದಲ್ಲ ಒಂದಿನ ಅವ್ನು ತಿನ್ನುತ್ ನೋಡು, ಅಷ್ಟು ಮಾತ್ರ ಖರೆ. ಮನ್ಯಾಗ ನಿಲ್ಲಂಗ ಆಗೋಲ್ದು, ಎಷ್ಟು ಬ್ಯಾಸರ ಆಕತೈತಿ ನನಗಂದ್ರ ಮನಿನೇ ಎದ್ದೋಡ್ಸಂಗ ಆಕತೈತ ಸುಮಂಗ್ಲಿ.
ಹ್ಮ್ ಇಷ್ಟ್ ದಿನ ಆಕೆ ಇದ್ಲ ನಮ್ಮ ಮನೆಯಾಗ, ಆ ಮಾಡೋದ್ ನೋಡ ಮತ್ತಿ ಎದ್ದೋಡ್ಸತ್ತಂತ ಎದ್ದು. ಈಗ ಬಂದು ಒಂದ್ ಎರಡು ತಿಂಗಳಾಗಿತ್ತು ದಂಡನೆ ಆಟಕ್ಕನ ಏಟಕ್ಕೊಂದು ಹಚ್ಕೊಂಡ್ಬಿಟ್ರ ಆಕಿನಾಗ್ಲೆ. ಇನ್ನೇನ್ ಆಕಿನ ವರ್ಷಂಗಟ್ಲೆ ಇಲ್ಲೇ ಇದ್ದಿದ್ರ ಹ್ಮ್ ಈಗ ನನ್ನ ಅಸ್ತಿತ್ವ ಇಲ್ಲಾರ್ದಂಗ್ ಮಾಡ್ಯಾಳ ಈ ಮನ್ಯಾಗ. ಇನ್ನ ವರ್ಷಂಗಟ್ಲೆ ಇದ್ದಿದ್ರ ಸುಮಂಗ್ಲ ನೀನ್ ಯಾರು ಅಂತ ಕೇಳ್ತಿದ್ರ ನನ್ನ. ಹ್ಮ್
ಹ್ಮ್ ಆತ್ ನಡಿಯವ, ಏನೋ ಒಂದ್ ಮಾಡ ತಿನ್ನನ್ರಿ ನೋಡಣಂತ. ಹುಡುಗರಂತ್ರ ಸಾಲಿಗೆ ಏನ್ ಹೊಕ್ಕವಂತ ಏನಂತ?
ಇನ್ನೇನ್ ಕಳ್ಸೋದ್ರಿ ಅತ್ತಿಯರ, ಹೊತ್ತು ಆಗೈತಿ, ಅವು ಏನು ತಿಂದಿಲ್ಲ ಮಾಡಿಲ್ಲ, ಇವತ್ತೊಂದಿನ ಬಿಡ್ರಿ, ನಾಳೆಯಿಂದ ನೋಡೋಣಂತ.
ಅಲ್ಲ, ಈಗ ರಜೆ ಐತಲ್ಲ ಹಬ್ಬಕ್ಕ, ಯಾವ ಸಾಲಿ ಕಳ್ಸಕ್ ನೀನ?
ಅಮ್, ಅದು ಅತ್ತಿಯರ, ಅವರು ಮನೆಗಿದ್ರ ಹಲಾಟೆ ಆಗ್ತಾರಂತ ಹೇಳಿ ಊರಿಗೆ ಕಳ್ಸಕತ್ತಿದ್ದೀನ್ರಿ.
ನೀನೇನವ ಸುಮಂಗ್ಲ ನೀನು? ನಾವ್ ಇಷ್ಟು ದಿನ ನಾವ್ ಏನ್ ಹೇಳ್ತೀವಿ ಅದನ್ನ ಚಾಚು ತಪ್ಪದ ಕೇಳ್ತಿದ್ದೆಲ್ಲ, ಈಗ ಯಾಕೆ ಹಿಂಗ್ ಮಾಡಕತ್ತಿ? ಈಗ ಏನ್ ಅವಶ್ಯಕತೆ ಐತಿ? ಏನು ಬೇಡ, ನನ್ನ ಮೊಮ್ಮಕ್ಕಳು ನಮ್ಮ ಮನೆ ಬಿಟ್ಟು ಎಲ್ಲೂ ಹೋಗಂಗಿಲ್ಲ, ನಿಮ್ಮ ಊರಿಗೆ ಹೋಗೋ ಅವಶ್ಯಕತೆ ಅಂದ್ರೂ ಇಲ್ಲ. ಈಗ ನಿನ್ನಿವರ್ಗುನು ನೀನ್ ಹೊಕ್ಕಿ ನೀನ್ ಹೊಕ್ಕಿ ಅಂತ ಹಠ ಮಾಡ್ದಿ, ಈಗ ಹುಡುಗರ್ನ ಕಳಿಸ್ತೀನಿ ಅಂತ ಹಠ ಮಾಡ್ತೀನ? ಎಲ್ಲದ ನಮ್ಮ ಕರೀಲ್ ಜಗದೀಶನ.
ಮಾವರ, ಅವರು ಹೊಲಕ್ಕೆ ಹೋದ್ರಿ.
ನೋಡವಾ, ಹಗ್ಲ ಮುಗ್ಲಾನ ಹೇಳಂಗಿಲ್ಲ ಸುಮಂಗ್ಲ, ಅರ್ಥ ಮಾಡ್ಕೊ. ನನ್ನ ಮೊಮ್ಮಕ್ಕಳು ಎಲ್ಲಿ ಹೋಗಲ್ಲ, ನೀನು ಎಲ್ಲಿ ಹೋಗಲ್ಲ. ನಡಿ, ಏನ್ರ ಕೆಲಸ ಬಕ್ಷಿದ್ರೆ ಮಾಡ್ ನಡ್ರಿ ಸಾಕು ಸುಮ್ನ.
ಹ್ಮ್ ಆತ್ರಿ ಮಾವರ.
ಅತ್ತಿಯರ, ಒಂದ್ ಒಂದ್ ವಿಷಯ ಹೇಳ್ಬೇಕಿತ್ರಿ ನಾನು. ಈ ಹೊತ್ನಾಗ ಹೇಳೋದಲ್ಲ, ನನಗೆ ಗೊತ್ತು.
ಹ್ಮ್ ಒಂದ್ ವಿಷಯನ? ಏನು? ತಡಿ ಕೇಳಿಸ್ಕೊಳ್ಳೋಣ.
ಹೇಳವ, ಏನ ಏನ್ ವಿಷಯ ಮಾತಾಡ್ಬೇಕಿತ್ತು? ಅತ್ತಿಯರ, ನಾನು ಎಸ್ ಎಸ್ ಎಲ್ ಸಿದು ಪರೀಕ್ಷೆ ಬರಿಬೇಕು ಅಂತ ನಿರ್ಧಾರ ಮಾಡೀನ್ರಿ. ಅದಕ್ಕ ಈಗ ಒಂದು ಮೂರ್ನಾಲ್ಕು ತಿಂಗಳ ಕ್ಲಾಸ್ ತಗೋತಾರಂತ್ರಿ. ಅದಕ್ಕ ಟ್ಯೂಷನ್ನಿಗೆ ಇವರು ಕಳ್ಸಕತ್ತಿದ್ದೆ. ಇವತ್ತಿಂದ ಹತ್ತು ಗಂಟೆಯಿಂದ ಹನ್ನೆರಡುವರೆವರೆಗೂ ಟ್ಯೂಷನ್ ಹೇಳ್ಕೊಡ್ತಾರ್ರಿ ನಂಗೆ. ನಾನು ಕುಕ್ನೂರ್ಗೂ ಬರಲ್ರಿ?
ಅಯ್ಯೋ ಅತ್ತಿಯಾರ, ಇಲ್ಲಿ ನೋಡ್ರಿ ಪ್ರತಿಭಕ್ಕಗ ಕರೆನ ಕರೆನ ಅದೇನ ಅಂತಾರಲ್ರಿ. ಆ, ಈಗ ಈಗ S S L C exam ಬರೀತಾರಂತ್ರಿ. ಈಗ ಬಸರದಲ್ರಿ, ಈಗ ಸುಮ್ಮನೆ ಹಾಡೋದು ಮನ್ಯಾಗ ಇರೋದ್ ಬಿಟ್ಟು S S L C exam ಬರೀತಾಳಂತ ನೋಡ್ರಿ.
ಯಾಕವ ಸುಮಂಗ್ಲ, ಎದಕ್ಕ ಎದಕ್ ಬರಿಬಾರ್ದು S S L C exam? ಆ
ಮಾವರ, ಈ ವಯಸ್ಸಾಗ್ರಿ.
ಮೊದ್ಲ ನೀನು ನಗದು ನಿಲ್ಸು. ಏನು ಆಕಿ ಮಾಡಕತ್ತಿರೋದ್ರಾಗ ತಪ್ಪೇನು ಇಲ್ಲ. ವಿದ್ಯಾ ಯಾರಪ್ಪನ ಮನಿ ಸೊತ್ತು ಅಲ್ಲ, ಯಾರ್ ಬೇಕಾದ್ರೂ ಯಾವಾಗಾದ್ರೂ ಕಲಿಬಹುದು. ಆಕಿಗೆ ಈ ಕಲಿಬೇಕನ್ಸತಿ ಕಲಿತಾಳ. ಏನು
ಮ್- ಮಾವರ, ಅದ್ ಹಂಗಲ್ರಿ. ಅಮ್, ಅಂದ್ರ ಯಾವಾಗ ಏನ್ ಮಾಡ್ಬೇಕು ಅದು ಮಾಡಿದ್ರೆ ಚಂದ ಅಂತ ಹೇಳಕ್ ಬಂದಿನ್ರಿ ಅಷ್ಟ.
ನೋಡವ್ವ, ಆಕಿ ಆಕಿ ಇಷ್ಟ, ಆಕಿ ಗಂಡ. ನೀನೇನ್ರ ಕೊಡ್ತೀಯ ನಿಮ್ಮ ಅಪ್ಪನ ಮನೆಗಿದ್ದ ತಂದ್ ರೊಕ್ಕನ?
ಮಾವರ, ಮ್, ಅದು ಸುಮ್ಮನೆ.
ಏನವ ಸುಮ್ನೆ? ಏನ್ ಸುಮ್ನೆ? ನಡಿ, ಸುಮ್ನೆ ಏನ್ರ ಕೆಲ್ಸ ಇದ್ರೆ ಮಾಡ. ಏನೋ ಯಾರೋ ಒಬ್ರು ಏನ್ರ ಚೆನ್ನಾಗಿ ಮಾಡ್ತಾರಂದ್ರ ಅವ್ರಿಗೆ ಪ್ರೋತ್ಸಾಹ ಮಾಡೋದ್ ಕಲೀರಿ. ಅದು ಬಿಟ್ಟು ಅವ್ರಿಗೆ ಈ ತರ ಎಲ್ಲ ಮಾತಾಡಬಾರ್ದು ಹಿಂದ ಮುಂದ.
ನಡಿಯವ, ನಾನು ನಿನ್ಗೇನ್ರ ಕೈ ಜೋಡಿಸ್ತೀನಿ. ಎಲ್ಲ ಹೆಂಗೆಂಗೋ ನಮ್ಮ ಮನೆ ಅನ್ನೋದು ನರ್ಕ ಮಾಡಿಬಿಟ್ಟ ನಮ್ಮ ಪ್ರತಾಪ ಖರೇನ.
ಅಪ್ಪ, ಅದು ಈ ಸರಿನೂ ಲಾಸ್ ಆತ್ ನೋಡು. ನಾವು ಏನ್ ಮಾಡಿದ್ರು ಅದು ಸುಮ್ನೆ ಬೆಳಿ ಬರೋದಿಲ್ಲ. ನಾನು ಹೇಳ್ತೀನಿ, ನೀನ್ ಅಲ್ಲಿ ಬಿತ್ತೋದ್ ಬೇಡ ಅಂತಂದು ನಾವ್ ಅಲ್ಲಿ ಬಿತ್ತಿಸಿದೆ. ಈಗ ಮಳಿಯಾಗಿ ನೀರ್ ನಿಂತು ಏನ್ ಕೈ ಸೇರ್ಲಿಲ್ಲ ನೋಡು. ಬರೀ ಇಪ್ಪತ್ತೊಂದ್ ಸಾವಿರ ರೂಪಾಯ್ದ ಆತ್ ನೋಡು ಆ ಗೋವಿನ ಜೋಳ. ಏನ ಬರೀ ಇಪ್ಪತ್ತೊಂದ್ ಸಾವಿರ ರೂಪಾಯ್ದ ಆತ? ಅಲ್ಲ, ಎಷ್ಟು ಕ್ವಿಂಟಲ್ ಆಗಿತ್ತದು? ಅಯ್ಯೋ ಅಪ್ಪ, ಎಷ್ಟು ಕ್ವಿಂಟಲ್ ಆಗಿತ್ತಂತ ಕೇಳ್ತಿರಲ್ ನೀವು. ನಾವೇನೋ ಜಾಸ್ತಿ ಬಿತ್ತಿದ್ವಿ, ಆದ್ರ ಅಲ್ಲಾಗಿದ್ದು ಈಗ ಒಂದ್ ಒಂದ್ ಕ್ವಿಂಟಲ್ಗೆ ಹದಿನಾರು ಸಾವಿರ ಹದಿನಾಲ್ಕು ಸಾವಿರ ಐತಲ್ಲ, ಮೂರ್ ಕ್ವಿಂಟಲ್ ಅದು ನೋಡು ಅಷ್ಟ. ಹೇ ಬಿಡ್ಲಾ, ಅದ್ ಹೆಂಗ್ ತೂಕ ಮಾಡ್ಸಿ ನೀನು? ಅಲ್ಲಲ್ಲ, ನನಗನ್ಸೋ ಪ್ರಕಾರ ಅಲ್ಲೊಂದು ಏನಿಲ್ಲ ಅಂದ್ರೆ ಒಂದು ಹದಿನೈದು ಕ್ವಿಂಟಲ್ ಇತ್ಲ ಅಲ್ಲಿ. ಅಪ್ಪ, ನೀನು ಕಣ್ಣಿಲ್ಲೇ ನೋಡಿರ್ತಿದ್ದಿ, ಅಲ್ಲಿ ಎಷ್ಟಕ್ಕೊಂದ್ ಮೊಳಕೆ ಬಂದಿತ್ತಲ್ಲ, ಅದನ್ನ ಹೆಂಗ್ ತೂಕ ಹಾಕ್ತಾರ ಅವರು? ಅದನ್ನ ತೂಕ ಹಾಕಲ್ಲ ಇ ಪಿ ಎಂ ಸಿಗ. ದಳ್ಳಾಲಿ ಚಂದಾಗ ಹೇಳ್ಬಿಟ್ಟ, ಇದೆಲ್ಲ ನಿಮ್ಗೆ ಏನ್ರ ಗೂಸ ಗೀಸ ಮಾಡ್ಕೋರಿದ್ರಾಗ ಎತ್ತಿಗೆ ಹಿಂಡಿ ಪಂಡಿ ಹಾಕೋರಿ, ಇದನ್ನೇನು ನಾನು ಮುಟ್ಟೋದಿಲ್ಲ ಅಂದ. ಬರೀ ಆಗಿದ್ದಷ್ಟಪ್ಪ. ಯಪ್ಪ, ನಾ ಮುಳುಗಿದ್ನೋ ನಾ ಮುಳುಗಿದೆ, ಎಲ್ಲ ಮುಳುಗೋತು. ಯಾಕರ ಗೋಯಂಜೋಳ ಬಿತ್ತಿದ್ನೋ ಏನೋ, ಈ ಮಳಿ ಹಿಂಗ್ ಬರ್ತಂತ ಗೊತ್ತಿದ್ದಿರ್ ನಾನು ನಿಜ ಹೇಳ್ತೀನಿಲ್ಲ, ನಾನು ನಾ ಒಟ್ಟ ನಾನು ಬಿತ್ತ ಸುದ್ದಿಗೆ ಹೋಗಿದ್ದಿಲ್ಲ. ಕೊಟ್ಬಿಡ್ತೀನಿ ನೋಡ್ಲಿ ನಾನಂತ್ರು. ಅಲ್ಲಿ ಲಕ್ಷ್ಮಿ ಹೊಲದ ಸುದ್ದಿಗೆ ಹೋಗೋದ್ ಬೇಡತ್ತಾಗ. ನಾವು ಒಂದು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಹಾಕ್ಸಿ ಬಾಡಿಗೆ ತಿನ್ಕೊಂಡ್ ಕುಂದ್ರು ಚಲೋ ಇತ್ಲೇನೆ ಯಾವ್ದ್ರ ಹೋಗಿತ್ತಾಗ ಸಿಟಿಗೆ.
ರೀ ಹೆಂಗ್ರಿ ಮಾತಾಡ್ತೀರಿ, ಸುಮ್ನಿರಿ. ಅಲ್ಲಲ್ಲ, ನಾನು ನೋಡೀನಿ ಇತ್ಲ ಕಡೆಗೆ ಇಟ್ಟಿದ್ರಲ್ಲ, ಅದು ಅಷ್ಟ ಹೆಂಗಾಗಕ್ ಸಾಧ್ಯ? ಅಷ್ಟ ಕೊಂದಿದ್ವಪ್ಪ ಅಲ್ಲಿ ಮೂಟಿ ಕಿಂಟಾಲಿನ.
ಯವ್ವ, ಈಗೇನು ನನ್ನ ಮ್ಯಾಗ ನಿನಗೆ ಅನುಮಾನ ಐತಾ? ಬಾ, ಅಲ್ಲಿ ತುಂಬಿದಾರನ್ ಕೇಳು, ಮತ್ತ ಆಮೇಲೆ ರಾಶಿ ಮಾಡಿದಾರನ್ ಕೇಳು. ನನ್ನ ಮ್ಯಾಗ ನಾನು ನಿನಗೆ ನಂಬಿಕಿಲ್ಲ ಅಂದ್ರೆ ಸುಮ್ಮನೆ ಮೊದ್ಲ ನನಗ ತಲೆನೋವು ಒಂದ್ ಎದ್ದೈತಿ, ಮತ್ ನೀನೊಬ್ಬಕಿ. ಅಂದಂಗ ಪ್ರತಾಪಣ್ಣ ಫೋನ್ ಮಾಡಿದ್ದ, ಬಾಯ್ ಬಂದಂಗ ಒದಾಡಕತ್ತಿದ್ದ, ನನ್ನ ಹೊಲ ನೀನ್ ಇನ್ನೇನು ಹೊರಗ್ ಬೇಡ ಅಂತ ನನಗೆ ಎಚ್ಚರಿಕೆ ಕೊಟ್ಟ ನೋಡು. ಹ್ಮ್, ಈ ವಿಷಯ ಹೇಳಿದ್ರ ಅದನ್ನ ಮರ್ತಾ ಬಿಡ್ತಾರ ನನ್ನ ವಿಷಯನ. ಚಲೋ ನೆನಪಾತ ಅವ್ ಫೋನ್ ಮಾಡಿದ್ ನನ್ನದು. ಅಪ್ಪ, ಪ್ರತಾಪಣ್ಣ ಫೋನ್ ಮಾಡಿ ಆತನ್ ಪಾಲಿನ ಹೊಲ ನಾವು ಬಿತ್ತಬಾರ್ದಂತ, ಹರಗ್ಬಾರ್ದಂತ, ಹೊಲಾನ ಮುಟ್ಟಬಾರ್ದಂತ, ಇಲ್ಲ ಅಂದ್ರೆ ನಾನು ಎಲ್ಲರ ಮ್ಯಾಗೂ ಕೇಸ್ ಹಾಕ್ತೀನಿ ಹಂಗ ಹಿಂಗ ಅಂತ ಕೂಗ್ಯಾಡ್ಬಿಟ್ಟ. ಹೌದಂತ ಹಂಗ ಮಾಡ್ತಾನಂತ, ಕೇಸ್ ಹಾಕ್ತಾನಂತ ನನ್ ಮೇಲೆ. ಹಾಕನ್ ಅವ ನಿಜವಾಗ್ಲೂ ಗಂಡಸ ಆದ್ರ ಹಾಕನ್ಲು, ಹೇಳ್ತೀನಿ ನೋಡ್ ನಾನು. ನಾನು ಅದ್ ಹೆಂಗ್ ಏನೇನ್ ಮಾಡ್ತಾನ ಮಾಡ್ಲಿ, ಅದ್ ನೋಡ್ತೀನಿ ನಾನು ಹೆಂಗ್ ತಗೊಂತಾನ ಅವ ಹೊಲ ನನ್ನ ಕೈಯಾಗಿದ್ದ ತಗೊಳ್ಳಿ, ಎಲ್ಲಾನು ನನ್ನ ಹೆಸರಲ್ಲೇ ಐತ್ಲಾ, ನನ್ನ ಹೆಸರ್ಲೆ, ಅದನ್ನ ಹೆಂಗ ತನ್ನ ಹೆಸರ್ಲೆ ಮಾಡ್ಕೊತಾನ, ಅದ್ ಏನ್ ಕೇ ಏನಂತ ಕೇಸ್ ಹಾಕ್ತಾನ ನಾನು ನೋಡ್ತೀನಿ. ಅಯ್ಯೋ, ನಾ ಹೇಳಿದ್ರ ಬಾಯ್ ಬಂದಂಗ ಮಾತಾಡ್ದ, ಹಂಗಾತು ಹಿಂಗಾತು, ನಿಮ್ಮನ್ನ ಯಾರನ್ನೂ ಬಿಡೋದಿಲ್ಲ, ನನ್ನ ಪಾಲಿನ ಆಸ್ತಿ ನೀವು ಮುಟ್ಟಬಾರ್ದು. ಅಯ್ಯಯ್ಯೋ, ಒಂದು ಮಾತಾಡ್ಲಿಲ್ಲ ಬಿಡ್ರಿ. ಹಾ, ನನ್ಗೆ ಯಾಕೋ ಒಂದ್ ಸ್ವಲ್ಪ ತೆಲಿ ಆಗತ್ತಪ್ಪ, ಚಾ ಮಾಡ್ಸ್ಕೊಂಡ್ ಕುಡ್ದು ಒಂದಿಟ್ಟು ಮಕ್ಕೊಂಡು ಹೇಳ್ತೀನಿ ನಾನು. ಏನ್ರ ಮಾಡ್ಯಾರನ್ನ ಅಷ್ಟ ಇಲ್ಲ. ಹ್ಮ್, ಅಲ್ಲವಾ ಪ್ರತಿಭಾ, ಹೋಗಮ್ಮ ಒಂದಿಟ್ಟು ಏನ್ರ ಮಾಡು, ನಂಗೂ ಹಸುವಾಗಿಗತ್ತೈತಿ.
ಹ್ಞೂ ರೀ ಮಾವರ.
ಹಾ ಜಗದೀಶ ಬಂದೆ ಹೊಲದಿಂದ? ಎಷ್ಟು ಲಘು ಬಂದಿಲ್ಲ? ಇವ ಒಬ್ಬ ಮತ್ತ ಊಗಪ್ಪಗ್ ನೆನ್ಪು ಮಾಡ್ಕೊಡಕ ತಡಿ ಮಾಡ್ತೀನಿ. ಅಣ್ಣ, ಅಲ್ಲ ಹೊಲಕ್ಕೆ ಹೋಗಿದ್ದಲ್ಲ, ರಾಶಿ ಮಾಡಿ ದಳ್ಳಾಲ್ ಅಂಗಡಿ ಕೊಟ್ಟು ಬರ್ತೀನಿ ಅನ್ನಕತ್ತಿದ್ದೆ, ತೂಕ ಮಾಡಿಸಿ ಏನಾತ? ಅಯ್ಯೋ ಏನಿಲ್ಲಣ್ಣ, ಅದನ್ನ ಹೇಳ್ದ ಊಗಪ್ಪಗ. ಈಗ ನೀನು ಯಾರ ನಿನ್ ದೋಸ್ತ ಅದನ ಅಂದ್ರಲ್ಲ, ಅವ ಲಾಯರ್ ಅದನ ಅಂದ್ರಲ್ಲ, ಅವ್ರ ನಂಬರ್ ಒಂಚೂರು ಕೊಡ್ತೀರಿ ನಾ ಅಪ್ಪಗಂತ. ಎದಕ್ಕ ಎದಕ್ ಲಾಯರ್ ನಂಬರಪ್ಪ ಜಗದೀಶ? ಹಂಗಲ್ಲಪ್ಪ, ಈಗ ಮತ್ತ ಪ್ರತಾಪಣ್ಣ ಏನ್ರ ನಮ್ಮ ಮೇಲೆ ಕೇಸ್ ಹಾಕಿದ್ರ ನಾವ್ ಏನೇನ್ ಮಾಡ್ಬೇಕಂತ ಗೊತ್ತಿರ್ಬೇಕಲ್ಲ, ಅದಕ್ಕ ನಾವು ಒಬ್ಬ ಲಾಯರ್ನ ಇಟ್ಕೊಳಣ ಅಂತ. ಅಪ್ಪ, ಅಪ್ಪ ಹೇಳು, ಏನ್ ಹೇಳ್ಬೇಕನ್ನಕತ್ತಿ ಹೇಳಪ್ಪ ಪ್ರಸಾದ. ಈ ಕೇಸ್ನ ನಾನ ಹ್ಯಾಂಡಲ್ ಮಾಡಬೇಕು ಅಂತ ಅನ್ಕೊಂಡಿನಿ. ಹಾ ಅಣ್ಣ, ನೀನಾ? ನೀ ಓ ಹೌದಲ್ಲ, ನೀ ಡಬಲ್ ಡಿಗ್ರಿ ಮಾಡಿ ಆಮೇಲೆ ಲಾ ಮಾಡ್ಕೊಂಡಿ. Correct correct. ನೀನ್ ಯಾವಾಗ್ಲೂ ಹಾಲು ಕರಿಯೋದು, ಎಮ್ಮೆ ಕರಿಯೋದು, ಹೊಲಕ್ಕೆ ಹೋಗೋದು ಇದನ್ನ ಮಾಡ್ತಿದ್ದಲ್ಲ. ನಾನು ನೀವು ಓದೇ ಇಲ್ಲನೋ ಅನ್ಕಂಡೆ. ಹಾ, ಇರ್ಲಿ ಇರ್ಲಿ ಇರ್ಲಿ. ಆದ್ರೆ ನೀನು ಅಂತ ಹೆಂಗೋ ಡಬಲ್ ಡಿಗ್ರಿ ಮಾಡ್ಕೊಂಡಲ್ಲಣ್ಣ. ನಾನ್ ನೋಡು ಏನಿಲ್ಲ, ಪಿ ಯು ಸಿ. ಹೌದ್ರಿ, ಒಂದ್ಸರಿ ನಾನು ಹೇಳಿದ್ದೆ ಆ, ಓದಿಲ್ಲ ವಿದ್ಯೆ ಹತ್ತಿಲ್ಲ ಅಂತ ಹೇಳಿ ನಾನು ಉಲ್ಟಾ ಕ್ಯಾರೆಕ್ಟರ್ ಹೇಳ್ಬಿಟ್ಟಿದ್ದೆ. ಅಂದ್ರೆ ಜಗದೀಶಂದು ಪ್ರಸಾದಿಗೆ ಹೇಳಿದ್ದೆ, ಪ್ರಸಾದಂದು ಜಗದೀಶಿಗೆ ಹೇಳಿದ್ದೆ. ಸೊ ಹಂಗಾಗಿ ಕನ್ಫ್ಯೂಷನ್ ಆಗಿತ್ತು ನಂಗೆ. ಈಗ ಆ, ಪ್ರಸಾದ ಡಬಲ್ ಡಿಗ್ರಿ, ಜಗದೀಶ ಜಾಸ್ತಿ ಓದಿಲ್ಲ, ಅಂದ್ರೆ ಅದೇ ಪಿ ಯು ಸಿ ಅಂತ ಅನ್ಕೊಳ್ರಿ. ಅಪ್ಪ, ಅದಕ್ಕ ಅಣ್ಣ ಏನಾರ ಕೇಸ್ ಹಾಕಿದ್ರ ಅವ್ರಿವ್ರಿಗೆ ಕೊಡಕ್ಕಿಂತ ನಾನ ಅದನ್ನ ಹ್ಯಾಂಡಲ್ ಮಾಡ್ಲಾ ಅಂತ. ಅದು ಬರುತ್ತಾ ಇಲ್ಲ ನೋಡಪ್ಪ, ನನಗಂಕರು ಕಾನೂನು ಗೊತ್ತಿಲ್ಲ. ಯಾಕಂದ್ರೆ ಮನೇನಾರ ಮನೇನ ಕೇಸು ಆಡ್ಬೇಕಾ ಆಡ್ಬಾರ್ದ ನನಗೂ ಏನಷ್ಟು ಗೊತ್ತಿಲ್ಲ. ನೀನು ತಿಳಿದವದಿದಿ ನೋಡು, ವಿಚಾರ ಮಾಡಿ ಏನಾರ ಒಂದು ನಿರ್ಧಾರ ಮಾಡು. ನನಗಂಕರು ಈ ಕೋರ್ಟು ಕೇಸು ಏನು ಬೇಕಾಗಿಲ್ಲ. ಅವ ಕೇಳಿದ ಕೂಡಲೇ ಅವಂಗ ಎಲ್ಲಾನು ಆಸ್ತಿ ಕೊಟ್ಬಿಡ್ಲ ಅನ್ನೋ ಸಿಟ್ಟು ಬಂದಿತ್ತು. ಆದ್ರೆ ಏನ್ ಮಾಡ್ತಿ, ಅವ ಸರಿ ಇಲ್ಲ. ಅವಂಗ ಒಬ್ರಿಬ್ರಲ್ಲಪ್ಪ, ಇಡೀ ಊರ್ ತುಂಬಾ. ಈಗ ಮಲ್ಲಿ ಜೀವನ ಹಾಳು ಮಾಡ್ಯಾನ, ಅಲ್ಲೊಬ್ಬಿಕೆ ಕೆದಾಳ್ ಡಿಂಗ್ರಿ ಬಿಲ್ಲಿ. ಈಗ ಈ ಹುಡುಗಿನ ಕರ್ಕೊಂಡು ಹೋಗ್ಯಾನ. ಈಗ ಈಕಿ ಮನ್ಯಾಗ ಇರ್ಬೇಕು, ಈಕಿ ಮಾಡ್ಯಾಕ ಮಕ್ಳು ನೋಡ್ಕೊಳಕ ಏನ್ ತಿಂತ ಒಬ್ಬಿಕ್ಕಿರ್ಬೇಕಲ್ಲ ಮಂದಿಗೆ. ಈಗ ಆಕಿದ್ಲಂದ್ರ ಅವ ಸೇಫು, ಆಕಿಲ್ಲಂದ್ರ ಎಲ್ಲಾರು ಮತ್ ಪ್ರಶ್ನೆ ಮಾಡ್ತಾರಲ್ಲ. ಅದಕ್ಕ ಇವನು ಇನ್ನೇನ್ ರಂಗ್ಲಾಟ ಆಡ್ತಾನೋ, ಆ ಹುಡುಗಿನ ಜೀವ ತಿಂತಾನೋ ಭಗವಂತಗ ಗೊತ್ತು. ನೋಡನ್ ಬಿಡು, ಹ್ಮ್ ನೋಡನ್. ಅಪ್ಪ, ನಾನು ಇನ್ಮೇಲೆ ಅವ್ರ ಇವ್ರ ಹೊಲ ಮಾಡಬಾರ್ದು ಅಂತ ನಿರ್ಧಾರ ಮಾಡೀನಿ. ಅದು ಒಂದು ಎಕ್ಸಾಮ್ ಐತಿ ಲೆಕ್ಚರ್ ಆಗಕ್ಕ, ಆ ಎಕ್ಸಾಮ್ ಬರಿಬೇಕು ಅಂತ ಅನ್ಕೊಂಡಿನಿ. ಅಂದ್ರೆ ನಾ ಎಲ್ಲಿ ಹೋಗ್ಬೇಕಾದ್ರೂ ಟೀಚ್ ಮಾಡ್ಬೋದಪ್ಪ. ಹ್ಮ್, ಹಂಗ ಬಿಡು ಟೈಮ್ನೇ ಬೇಕಾರ ಎತ್ತು ಎಮ್ಮಿ ಆಕಳ ಹೊಲ ನೋಡ್ಕೋಬೇಕು ಅಂತ ಅನ್ಕೊಂಡೀನಿ. ಆ ಅ- ಅಣ್ಣ, ಏನು ಸಡನ್ ಆಗಿ ಆ, ಈ ಥರ ನಿರ್ಧಾರ ಮಾಡಿದಿ? ಆ
ಹೌದ್ರಿ, ಪ್ರಸಾದ ಅವ ಏನ್ ಅನ್ಕೊಂಡ ಅದನ್ನ ಮಾಡ್ಲಿ. ಅವ ಇಷ್ಟು ಕಣ್ಣ ಮಾಡಿ ಮಾತಾಡೋಣ ಪ್ರಸಾದನ್ನ ಪ್ರತಾಪ, ಅದಕ್ಕರ ಇವ ಚಂದಾಗ್ ಓದ್ಬೇಕಾಗೈತಿ ಈಗ.
ಅವ್ವ, ಅಣ್ಣ ಆಗ್ಲೇ ಓದಿ ಮುಗ್ಸ್ಯಾನ, ಈಗ ಮತ್ತ ಓದ್ಸಕ್ ಹೊಕ್ಕಾನಂತ ಹೇಳಕತ್ತಾನ.
ಓದಿಸ್ತಾನೋ ಓದ್ತಾನೋ ಅದು ಗೊತ್ತಿಲ್ಲ. ಅವಂದ್ ಏನ್ ಸೊಕ್ಕೈತ್ ನೋಡು ಪ್ರತಾಪಂದು, ನಮ್ಮನ್ನೆಲ್ಲಾರ್ನು ಅದ ಸೊಕ್ಕು ಅದ ಇದಿಟ್ಕೊಂಡ್ ನಮ್ಮ ಕಾಲಿಂದ ದಬ್ಬೊಗೇನಲ್ಲ, ವಾಪಸ್ ಅವಂಗ ಬುದ್ಧಿ ಕಲ್ಸ್ಬೇಕಲ್ಲ. ಹಂಗ ನಾವ್ ಮಾಡ್ಬೇಕು ನೋಡ್ಲ ಪ್ರಸಾದ. ಇಲ್ಲಡಿಲ್ಲ ಅವಂಗ ಇನ್ನೊಮ್ಮೆ ನಿನಗ ಅವ ಹಂಗ್- ಹಂಗ್ ಮಾತಾಡಬಾರ್ದು ಅವಂಗ. ಅವ ಏನ್ರ ಮಾತಾಡಿದ್ರೆ ವಾಪಸ್ ಉತ್ತರ ಕೊಡ್ಲಾ? ನೀ ಯಾಕೆ ಇಷ್ಟು ಸಾಫ್ಟ್ ಅದಿ ನೀನು? ಅಲ್ಲ, ನಾ ಜಗದೀಶ್ ಜೋರ್ದಾನ, ಅವ ಜೋರ್ದಾನ, ನೀನ್ ಯಾಕೆ ಹಿಂಗ್ ಹುಟ್ಟಿದ್ಯಪ್ಪ? ನೀ ಯಾರು ಓದ್ತಿದ್ದೆ ಅಂತಿ ನಾನು.